ರಾಜಧಾನಿಯಿಂದಲ್ಲ, ಗ್ರಾಮ ಮಟ್ಟದಿಂದ. ಇದೇ ಅಧಿಕಾರ ವಿಕೇಂದ್ರೀಕರಣದ ಮೂಲ ಸೂತ್ರ. ಇತಿಹಾಸದಲ್ಲಿಯೇ ಪ್ರಥಮ ಬಾರಿಗೆ ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಅನುಷ್ಠಾನದ ಹರಿಕಾರರಾದ ಐವತ್ತೆಂಟು ಸಾವಿರ ಪ್ರತಿನಿಧಿಗಳ ಬೃಹತ್ ಸಮಾವೇಶ. ಮಹಾತ್ಮ ಗಾಂಧೀಜಿಯ ಗ್ರಾಮ ಸ್ವರಾಜ್ಯ ಕಲ್ಪನೆಯ ಸ್ಮರಣೆ.
ಇತಿಹಾಸವನ್ನ ನಿರ್ಮಾಣ ಮಾಡುವವರು ಸಾಧಾರಣ ಜನ, ರಾಜರುಗಳಲ್ಲ, ಮಹಾರಾಜರುಗಳಲ್ಲ, ನಾಯಕರುಗಳಲ್ಲ, ಈ ದೇಶದ ಸಾಧಾರಣ ಜನ ಎಂಬತಕ್ಕಂತಹ ಸತ್ಯವನ್ನ ಈ ದೇಶಕ್ಕೆ, ಜಗತ್ತಿಗೆ ಹೇಳಿಕೊಟ್ಟವನು ನಮ್ಮ ದೇಶದ ತಂದೆ, ಆ ಪುಣ್ಯ ಪುರುಷ ಮಹಾತ್ಮ. ಸ್ವಾತಂತ್ರ್ಯದ ಅರ್ಥವನ್ನ ಅವರು ತಮ್ಮ ಭಾಷೆಯಲ್ಲಿ ಹೇಳ್ತಾ ಇದ್ರು, ಸರಳವಾದ ತನ್ನ ಭಾಷೆಯಲ್ಲಿ ಹೇಳ್ತಿದ್ರು. ಅಗರ್ ಜಾನ್ ಕಿ ಜಗಾ ಗೋಪಾಲ್ ಆ ಜಾಯ್ ಮೈ ಸೆ ಆಜಾದಿ ನಹಿ ಸಮಜ್ತಾ. ಜಾನ್ ಅಂತಕ್ಕಂಥವನಿದ್ದಾನೆ, ಅವನ ಜಾಗದಲ್ಲಿ ನಮ್ಮವನೇ ಆದ ಗೋಪಾಲಪ್ಪನೋ, ನಜೀರ್ ಸಾಹೇಬರು ಅಥವಾ ಇನ್ನೊಬ್ಬರು ಬಂದು ಕುಳಿತು ಅಧಿಕಾರವನ್ನು ನಡೆಸ್ತಕ್ಕಂಥದ್ದು ಸ್ವಾತಂತ್ರ್ಯದ ಅರ್ಥ ಅಲ್ಲ ಗಾಂಧಿಯ ದೃಷ್ಟಿಯಲ್ಲಿ.
ಸಾಮಾಜಿಕ ಬದಲಾವಣೆಗೆ ಅವಕಾಶ ನೀಡುವ ಚೈತನ್ಯಶಾಲಿಯಾದ ಪ್ರಯೋಗ ಎಂದು ಕೇಂದ್ರ ಸಚಿವ ಶ್ರೀ P V Narasimha Rao ಅವರ ಮೆಚ್ಚುಗೆ.
I do hope that we will not really try to stereotype the system all over the country. We will gain by experience, we will go on making changes, modifications as necessary, and we will keep this system flexible, dynamic and forward-looking.
ಒಂದೇ ರೀತಿಯಾಗಿರ್ತಕ್ಕಂಥ ದೇಶವ್ಯಾಪಿಯಾದಂಥ ವ್ಯವಸ್ಥೆನ ಇಟ್ಕೊಳ್ಬೇಕು ಅಂತಕ್ಕಂಥ ಅಭಿಪ್ರಾಯ ಅಲ್ಲ. ಇದರಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಪ್ರಯೋಗಕ್ಕೆ ಅವಕಾಶ ಇರಬೇಕು. ಇದು ಆ ರೀತಿಯಾದಂತಹ ಪ್ರಯೋಗಕ್ಕೆ ಅವಕಾಶ ಕೊಡ್ತಕ್ಕಂಥ ಅತ್ಯಂತ ಚೈತನ್ಯಶಾಲಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು, ಪ್ರಯೋಗ ಆಗಬೇಕು ಮತ್ತು ಒಂದೇ ತೆರನಾಗಿರ್ತಕ್ಕಂಥದ್ದು ಆಗಬಾರ್ದು. ಇದೇ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ.
After having gone through the essentials of the system which you are inaugurating today, I find that there have been a few innovations in this system which you have adopted, in the law which you have adopted, which I welcome very much.
There is one man who had the extraordinary good fortune, almost historic in character, to preside over the destiny of this country as its Prime Minister from nineteen forty-seven to nineteen sixty-four. It was Jawaharlal Nehru. He understood the implication of government at Delhi ridden by the
ಅಧಿಕಾರ ವಿಕೇಂದ್ರೀಕರಣದ ಪ್ರಾಮಾಣಿಕ ಪ್ರಯತ್ನವೆಂದು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದ ಸೃಷ್ಟಿಕರ್ತ ಶ್ರೀ S K day ಅವರ ಮೆಚ್ಚುಗೆ.
and the grey beards of the party. And therefore, he was eager to transfer power from Delhi.
To the states, from the states down to the districts, from the districts down to the talukas, from the talukas down to the village.
ಇಡೀ ರಾಷ್ಟ್ರಕ್ಕೆ ಮಾದರಿಯಾದ ಕೀರ್ತಿ ಕರ್ನಾಟಕದ್ದು.
ಉರಿತಿರತಕ್ಕಂತಹ ಬಿಸಿಲಿನಲ್ಲಿ ಕೆಳಗಡೆ ಕೂತಂತಹ ಜನರು ತಮ್ಮ ಕೆಳಗಡೆ ಇರತಕ್ಕಂತಹ ಚಾಪೆಯ ಅವಶ್ಯಕತೆ ತಲೆ ಮೇಲಿದೆ ಅಂತ ಹೇಳಿ ತಿಳಿದುಕೊಂಡರು ಮತ್ತು ಅದನ್ನ ಆ ರೀತಿ ಅವರು ಜಾರಿಯಲ್ಲಿ ತಂದಿದ್ದಾರೆ. ಇದಕ್ಕಿಂತ ಉತ್ತಮ ಉದಾಹರಣೆ ಜನರ ಬುದ್ಧಿ ಕೌಶಲ್ಯವನ್ನ ತೋರಿಸ್ತಕ್ಕಂಥ ಮತ್ತು ತಮ್ಮ ದೃಷ್ಟಿಯಿಂದ ಯಾವುದು ಅವಶ್ಯಕವೋ ಅದನ್ನು ಮಾಡತಕ್ಕಂಥ ಬೇರೆ ಯಾವುದೂ ಇಲ್ಲ. ಇದು ಸರಿಯಾಗಿ ನಡೆದ್ರೆ ನಮ್ಮ ಇವತ್ತಿನ ಹೊಸ ಪ್ರಯೋಗ ನೂರಕ್ಕೆ ನೂರಷ್ಟು ಯಶಸ್ವಿ ಆಗ್ತದೆ ಅಂತ ಹೇಳಿ ನಾನು ಹೇಳಿ ಬಯಸ್ತೇನೆ. ನನ್ನ ಪ್ರಿಯ ಬಾಂಧವರೇ, ಇಂದು ಕರ್ನಾಟಕ ಇಡೀ ದೇಶಕ್ಕೆ ಒಂದು ದಾರಿಯನ್ನ ತೋರಿಸಿದೆ. ಇಡೀ ದೇಶಕ್ಕೆ ಯಾಕೆ, ಇಡೀ ವಿಶ್ವದಲ್ಲೇ, ಇಡೀ ಪ್ರಪಂಚದಲ್ಲೇ ಒಂದು ಹೊಸ ಪ್ರಯೋಗವನ್ನ ಸ್ಥಾಪನೆ ಮಾಡಿದಂಥ, ಆ ಸಾಹಸವನ್ನು ಮಾಡಿದಂಥ ಕೀರ್ತಿ ಇವತ್ತು ಕರ್ನಾಟಕದ ಜನತೆಗೆ ಹೋಗ್ತದೆ. ಈ ಮಾತನ್ನ, ಈ ಒಂದು ಸಮಾರಂಭವನ್ನ ಉದ್ಘಾಟಿಸಿದಂಥ ನರಸಿಂಹರಾವ್ ಅವರು ತಮ್ಮ ಭಾಷಣದಲ್ಲಿ ಪುನಃ ಪುನಃ ಒತ್ತಿ ಹೇಳಿದರು. ಮಾನ್ಯ ಎಸ್ ಕೆ ಡಿ ಅವರು ಹೇಳಿದ್ರು, ಇಡೀ ಪ್ರಪಂಚದಲ್ಲಿ ಬೇರೆ ಎಲ್ಲೂ ಸ್ತ್ರೀಯರಿಗೆ, ಮಹಿಳೆಯರಿಗೆ ಶೇಕಡ ಇಪ್ಪತ್ತೈದರಷ್ಟು ಸ್ಥಾನವನ್ನ ಈ ಸಂಸ್ಥೆಗಳಲ್ಲಿ ಕಾದಿರಿಸಿದ ಮತ್ತೊಂದು ಉದಾಹರಣೆ ಇಲ್ಲ ಅಂತ ಅವರು ಹೇಳಿದ್ರು. ನಾನು ಒಂದು ಗುಟ್ಟನ್ನು ನಿಮ್ಗೆ ಹೇಳ್ತೇನೆ. ಮಹಿಳೆಯರಿಗೆ ಸ್ಥಾನವನ್ನ ಕಾದಿರಿಸತಕ್ಕಂತಹದ್ದು ಉದ್ದೇಶ ಏನು? ಮಹಿಳೆಯರಿಗೆ ಸರಿಯಾದ ಸ್ಥಾನಮಾನ ಕೊಡಬೇಕು ಹೇಳೋದು ಒಂದು, ಆದರೆ ಅದಕ್ಕಿಂತ ಹೆಚ್ಚಾಗಿ ಈ ಒಂದು ಸಂಸ್ಥೆಗಳಲ್ಲಿ ಗಂಡಸರು ಏನಾದರೂ ಜಗಳ ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಮಹಿಳೆಯರು, ನಮ್ಮ ತಾಯಂದಿರು, ನಮ್ಮ ಸಹೋದರಿಯರು ಗಂಡಸರಿಗೆ ಬುದ್ಧಿ ಹೇಳಬೇಕು, ನೀವು ಶಾಂತ ರೀತಿಯಿಂದ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗಿ, ನೀವು ಭ್ರಷ್ಟಾಚಾರ ಮಾಡಬೇಡಿ, ಅಧಿಕಾರದ ದುರುಪಯೋಗ ಮಾಡಬೇಡಿ ಅಂತ ಹೇಳಿ ಬುದ್ಧಿವಾದ ಹೇಳಬೇಕು ಅಂತ ಹೇಳಿ ನಮ್ಮ ತಾಯಂದಿರಿಗೆ ಅಧಿಕಾರ ಕೊಟ್ಟಿದ್ದೇವೆ.
ಮಹಿಳೆಯರು ಪ್ರಗತಿಪರ ಕಾರ್ಯ ರೂಪಿಸಲು ಈಗ ವ್ಯಾಪಕ ಅವಕಾಶ.